ಅದು ಅಲ್ಲಿ ಇಷ್ಟು ಅಂತ ಲೇಟ್ ಆಗಿ ಅದಕ್ಕೆ ಅವಾಗ ಮಾಡ್ತಾರೆ ಸರ್. ಇನ್ನೇನು ಈಗ ಮಾಡೋದು ಒಂದೊಂದು ಮಾಡ್ತಾರೆ.
ರಂಗನಾಥ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಫಲಸಮರ್ಪಣಂ ಸಮರ್ಪಯಾಮಿ. ತೀರ್ಥಪ್ರಾಶನಃ ಸ್ವಾಮಿ ಸಮಸ್ತ ಪರಿಪೂರ್ಣವಾಮಿ ಪ್ರಾಶನಂ ಸಮರ್ಪಯಾಮಿ.
ಹಾ, ಸಾಕು, ಚೆನ್ನಾಗೇ ಇದೆ.
ಅಗ್ರಿಕಲ್ಚರ್ಗೆ ಹೋಗ್ಬೇಕಿತ್ತು ಮಗ.
ಅಗ್ರಿಕಲ್ಚರ್ ಚೆನ್ನಾಗಿ ಬಂದಿರ್ತದೆ ಸರ್.
ಎಷ್ಟು ಬಂದು ಎಷ್ಟು ಬಂದಿದೆ?
ನೂರ ಅರವತ್ತು ನೂರ ಅರವತ್ತು ಬರ್ತದೆ.
ಹಾಂ, ಎಂಟು ಸಾವಿರ ಅಗ್ರಿಕಲ್ಚರ್ ನೋಡಬೇಕು. ಅವಳು ಇದಕ್ಕೆ ಹೋಗ್ತಾಳಂತೆ.
ಹೌದು ಸರ್.
ಅದಕ್ಕೆ.
ಯಾವ್ದಕ್ಕಮ್ಮ? ಬಿ ಎಸ್ ಸಿ ಇದೆಯಾ? ನರ್ಸಿಂಗ್ ಹೋಗ್ತೀಯಾ?
ನರ್ಸಿಂಗ್ ಇದು ಎಂಥದ್ದು ಇದು ಹಾರ್ಟ್ ಕಾರ್ಡಿಯೋ ಕಾರ್ಡಿಯೋಗೆ ಹೋಗ್ತಾಳೆ.
ಕಾರ್ಡಿಯೋ.
ಒಳ್ಳೇದು.
ಅದು ಒಳ್ಳೆ.
ಚೆನ್ನಾಗಿ.
ಅಮ್ಮನ ಎಲ್ಲೋ ಊಟಕ್ಕೆ ಹೋದ್ರು, ಬನ್ನಿ.
ಮೇಲೆ ಬಿಳೆ ಹಗ್ಗ ದೇವ್ರಿಗೆ ಕರ್ಕೊಂಡ್ ಬಂದಿದ್ದಾರೆ.
ಗೋವಿಂದರಾಜರವರು ಎಲ್ಲೋ ಇದೆ. ಗೋವಿಂದರಾಜರವರು ಬಡ್ಡಾಟಿ ಬೇಗ.
ಎಲ್ಲಾರು ಒಂದ್ ಸ್ವಲ್ಪ ಇದಾರೆ.
ಹಾ.
ಈ ಉತ್ಸವ ಹೋದ ತಕ್ಷಣ ಮೇಲೆ ಕೂತ್ಕೊಂಡು ಭಜನೆ ಮಾಡ್ತಾ ನೆಮ್ಮದಿ ಅದು.
ಪರಮಾಯ ಧನ್ನಃ ಶ್ರೀ ಶ್ರೀನಿವಾಸ ಕುಲದೈವ ಧನ್ನಃ ಶ್ರೀ ಶ್ರೀನಿವಾಸ ಪರಮನ್ನ ಧನ್ನಃ ವಕ್ತ್ರಾಬ್ಧೇ ಭಾಗ್ಯಲಕ್ಷ್ಮೀಃ ಕರತರ ಕಮಲೆ ಸರ್ವದಾ ಧಾನ್ಯಲಕ್ಷ್ಮೀಃ ಯೋರಾಭಾಗ್ಯೇ ಧಾನ್ಯಲಕ್ಷ್ಮೀಃ ಮಹಿತ ವಿಜಯತಾಂ ಸರ್ವ ಸಾಮ್ರಾಜ್ಯಲಕ್ಷ್ಮೀಃ ಶ್ರಿಯಃ ಕಾಂತಾಯ ಕಲ್ಯಾಣ ನಿಧಯೇ ಹೃದಯೇರ್ಧಿನ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
ಯಮಾನಂ ಯಮಾನಂ ಧಾನ್ಯಂ ಧನಂ ಭವಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯು. ಶೋಭಮಾನ ಶಕುನರಂಗನಾಥ ಸ್ವಾಮಿ ಪದಾರ್ಕೋತ್ಸವಾಸಿದ್ಧಿರಸ್ತು ದಿರಸ್ತು ತದಾಸ್ತು
ವಿಜಯಲಕ್ಷ್ಮೀ ಸದಾಕಾಲ ಪ್ರಾಪ್ತಿರಸ್ತು.
ತಥಾಸ್ತು ತಥಾಸ್ತು.
ನಮಗೆಲ್ಲರಿಗೂ ಸನ್ಮಂಗಳಗಳು ಉಂಟಾಗಲಿ. ಯಾಕೆಂದ್ರೆ ಶಾಸ್ತ್ರದಲ್ಲೂ ಸಹ ಉಲ್ಲೇಖ ಇದೆ, ರಾಜ ಪ್ರತ್ಯಕ್ಷ ದೈವ ಅಂತ ಹೇಳಿ. ಸಾಧಾರಣವಾಗಿ ಆ ರಾಜ ರಾಷ್ಟ್ರಾಭಿವೃದ್ಧಿ ಆಗ್ಬೇಕಂದ್ರೆ ಇಂತಹ ನಾಯಕರ ಅವಶ್ಯಕತೆ ಖಂಡಿತವಾಗಿ ಎಲ್ಲರಿಗೂ ಸಹ ಇದೆ. ರಾಜ ಪ್ರತ್ಯಕ್ಷ ದೈವ ಅಂತ ಹೇಳಿ, ಯಾಕಂದ್ರೆ ಹಿಂದೆಲ್ಲ ರಾಜರು ನಮ್ಮ ಯೋಗಕ್ಷೇಮಗಳನ್ನ ನೋಡ್ತಾ ಇದ್ರಂತೆ, ರಾಜನ ನೋಡಿದ್ರೆ ಪ್ರತ್ಯಕ್ಷ ದೈವ ಅಂತ ಹೇಳ್ತಾ ಇದ್ರು. ಇವರೇ ನಮಗೆ ಪ್ರತ್ಯಕ್ಷ ದೈವ ಅಂತ ಹೇಳಿ ಇವತ್ತೆಲ್ಲರೂ ಸಹ ಬಹಳ ಅಭಿಮಾನಯುತವಾಗಿ ಮಾಡಿಕೊಂಡು ಅವರಿಗೆ ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸಿರೋದ್ರಿಂದನೇ ಅವರು ಈ ಒಂದು ಹಂತಕ್ಕೆ ಬೆಳೆದು ತಮಗೂ ಸಹ ಅದನ್ನ ರಿಟರ್ನ್ ಕೊಡ್ತಾ ಇರೋದು. ಹಾಗಾಗಿ ತಮಗೆಲ್ಲರಿಗೆ ಸನ್ಮಂಗಳ ಉಂಟಾಗ್ಲಿ. ಇದೇ ಉತ್ಸುಕತೆಯಿಂದ ಈಗ ರಾಜಬೀದಿಯಲ್ಲಿ ಸ್ವಾಮಿಯನ್ನ ತಾವು ಸಂತೋಷಭರಿತರಾಗಿ ಕರ್ಕೊಂಡು ಹೋಗಿ ಪುನಃ ಆಲಯಕ್ಕೆ ಬಂದು ಶಯನ ಕಾಲದ ಸೇವೆಯನ್ನು ಸಹ ದರ್ಶನ ಮಾಡಬೇಕಾಗಿ ಪ್ರಾರ್ಥನೆ. ಸಮಸ್ತ ಸನ್ಮಂಗಳಾನಿ ಭವಂತು, ರಾಜ ರಾಷ್ಟ್ರಾಭಿರೋಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು. ವರ್ಧದಾ ಅಭಿವರ್ಧತ.
ನಾವು ಇದನ್ನೆಲ್ಲ ನೋಡ್ಬೇಕಾಗಿ ನಾವೀಗ ಹತ್ತೊಂಬತ್ತನೇ ತಾರೀಕು ಸೀಮಂತ ಕಾರ್ಯಕ್ರಮನ ಕೂಡ ಮಾಡ್ತಾ ಇದ್ವಿ. ಸಾವಿರದ ಇನ್ನೂರು ಜನ ಗರ್ಭಿಣಿ ಗರ್ಭಿಣಿಯರು ಇದ್ದಾರೆ ಹತ್ತೊಂಬತ್ತನೇ ತಾರೀಕು. ಅದು ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಅಣ್ಣ ತಂಗಿ ಬಾಂಧವ್ಯ ಬರ್ತದೆ. ನಾನು ಅಣ್ಣನ ರೀತಿಯಲ್ಲಿ ನಿಂತ್ಕೊಂಡು ಅವ್ರಿಗೆಲ್ಲ ಒಂದು ಮಡ್ಲು ತುಂಬುವಂತ ಕೆಲಸ ಮಾಡಿದ್ರೆ ಇದು ಶಾಶ್ವತವಾದಂತ ಒಂದು ವಿಶ್ವಾಸ, ಪ್ರೀತಿ, ಅಣ್ಣ ತಂಗಿ ಬಾಂಧವ್ಯ ಇರ್ತದೆ ಅಂತಕ್ಕಂಥದ್ದು ಹಿಂದೆ ಎಲ್ಲ ಮಾಡಿದ್ವಿ ನಾವು, ಹಲವಾರು ಸಲ ಮಾಡಿದೀವಿ. ಖಂಡಿತ ಇದೆಲ್ಲ ಯಾಕೆಂದ್ರೆ ಓ, ಅವ್ರಿಗೆ ಸಂತೋಷವಾಗಿಡ್ಬೇಕು. ಆ ಜೀವ, ಎರಡು ಜೀವಗಳಿರ್ತದೆ, ಅವೆರಡು ಜೀವಗಳು ಸಂತೋಷವಾಗಿದ್ರೆ ಖಂಡಿತ ಆ ಮಗ ಮಗು ಹುಟ್ಟೋ ಮಗು ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಬರ್ಲಿ ಅಂತಕ್ಕಂಥ ಆಶಯದಿಂದ ನಾವೆಲ್ಲರೂ ಕೂಡ ಅವ್ರನ್ನ ಆಶೀರ್ವಾದ ಮಾಡಿ ಅವರೆಲ್ಲರಿಗೂ ಕೂಡ ಒಂದು ಒಳ್ಳೇದನ್ನ ಹಾರೈಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಕಲ್ಯಾಣೋತ್ಸವ ಅದ್ಭುತವಾಗಿ ಆ, ಅರ್ಚಕರು ಬ- ಎಲ್ಲ ಸಂಗಡಿಗರು ತುಂಬಾ ಚೆನ್ನಾಗಿ ನೆರವೇರಿಸ್ಕೊಟ್ರು. ಆ, ನಮ್ಮ ಗುರುಗಳು ಷಣ್ಮುಖ ಅವರು ಎಲ್ಲಾ ರೀತಿಯಲ್ಲೂ ಎಲ್ಲದನ್ನೂ ಕೂಡ ಪಾರಂಗತ ನಮ್ಮ ಷಣ್ಮುಖ. ಆದ್ರಿಂದ ಖಂಡಿತ ಇವತ್ತು ಒಳ್ಳೆ ರೀತಿಯಲ್ಲಿ ಧಾರ್ಮಿಕವಾಗಿ ಮೇಲ್ ಬರ್ತಕ್ಕಂಥ ಕೆಲಸ ಇವತ್ತು ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಾವೇನು ನನ್ನ ಗೌ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದಾಗ್ತಿತ್ತೋ ಇಲ್ಲವೋ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆಗ ನಾವು ಅವರು ರಾಮಣ್ಣ ಇವರೆಲ್ಲನೂ ಕೂಡ ನಾನು ಮತ್ತೊಮ್ಮೆ ಜ್ಞಾಪಿಸ್ಕೊತೀನಿ. ಆವಾಗ ನಮ್ಗೆ ಯಾವ ಪ್ರಜ್ಞೆನೂ ಕೂಡ ಇರ್ತಿರ್ಲಿಲ್ಲ. ಯಾರೋ ದೊಡ್ಡ ಜನ ಗಲಾಟೆ ಮಾಡ್ತಿದ್ವು, ಅವರಿಂದೇ ಹೋಗ್ತಿದ್ವಿ ಹೊರತು ನಾವಂತೂ ಗಲಾಟೆಗೆ ಹೋಗ್ತಿರ್ಲಿಲ್ಲ. ನಮ್ದೆಷ್ಟೋ ಅಷ್ಟೇನೋ ಕೂಡ ಈ ಮೂರು ಜನನೂ ಇದ್ರು. ಮತ್ತು ಅಲ್ಲಿ ನಮ್ಮ ಕಾಳಿದಾಸ ಹಾಸ್ಟ್ಲು ಅಂದರೆ ಅಮಾಮ್ ಕೋಮ್ ಹಾಸ್ಟ್ಲ್, ಅದು ಅಮಾಮ್ ಕೋಮ್ ಹಾಸ್ಟ್ಲು. ಸ ಆ ಅಮಾಮ್ ಕೋಮ್ ಅನ್ನೋ ಪದ ಹುಟ್ಟಾಕಿದ್ದೇ ನಮ್ಮ ಮಲ್ ಮಲ್ಲಪ್ಪ ಮಲ್ಲಪ್ಪನವರು ಮಲ್ಲಪ್ಪನವರು ಅಲಾ ಹಮಾಮ್ ಕೋಮು ಪಲಾನ್ ಪಿಸ್ತಾನ್ ಇಚ್ಚಿ ವಾಳಿಕೆ ಇಂಜಿನಿಯರಿಂಗ್ ಇಚ್ಚಿ ವಾಳಿಕೆ ಇಂಜಿನಿಯರಿಂಗ್ ಆಮೇಲಿಂದ ಪೋಲಿ ವಾಳ್ಲಿಕ್ಕೆ ಪೊಲೀಸ್ ಕಪ್ತ ರಾಮಣ್ಣ ಇಲ್ಲೇ ಅಂತ ಅವ್ರ ಭಾಷೆ ಬರ್ತಾ ಇತ್ತು ಹಂಗಂತ. ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನಗಳು ಪಾಪ ಅವ್ರಿಗೆ ಭಾಳ ಒಂದು ರೀತಿಯಾಗಿರ್ತಕ್ಕಂಥ ಮನುಷ್ಯ ಬೆಳಗ್ಗೆ ಹೊತ್ತು ಬಂದ್ಬಿಟ್ರೆ ಏನಾದ್ರೂ ಇದು ಬೇಸಿಗೆ ಕಾಲ ಅಂತಂದ್ಬಿಟ್ಟು ವರಾಂಡದಲ್ಲಿ ಮಲಗಿಬಿಡ್ತಿದ್ರು. ಒಂದು ಕೋಲ್ ಹಿಡ್ಕೊಂಡು ಬಂದು ಎಲ್ಲವನು ಏಯ್ ಇನ್ನೂ ಮಲ್ಕೊಂಡಿದ್ದು ಎದ್ದಳ ಮೇಲೆ ಅಂತಂದ್ಬಿಟ್ಟು ಹೇಳಿ ಅವರು ಉಚ್ಚರಿಸ್ತಾ ಇದ್ರು. ಯಾಕೆ ಅಂತಂದರೆ ಯಾವ್ಯಾವ ಕಾಲದಲ್ಲಿ ಇಂಥ ವ್ಯಕ್ತಿಗಳು, ಇವತ್ತು ರಾಮಣ್ಣ ಬಂದಿರೋದ್ರಿಂದ ಒಂದು ಮಾತು ಹೇಳಿದ್ರು ಲಕ್ಷ್ಮಣ್, ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದು. ರಾಮಣ್ಣ ಬಂದು ಪೊಲೀಸ್ ಆಗಿ ಅಲ್ಲಿ ಕೆಲಸ ಮಾಡಿಬಿಟ್ಟು ಎರಡು ಲಕ್ಷ ರೂಪಾಯಿ ಎಲ್ಲಿ ತರ್ತಿದ್ರು ರಾಮಣ್ಣ? ಈ ರೀತಿಯಾಗಿರ್ತಕ್ಕಂಥದ್ದನ್ನು ಜಾತಿಯಿಂದನೇ ಕೂಡ ಎಲ್ಲ ಜನಾಂಗದವರನ್ನು ಕೂಡ ಇವತ್ತು ದೇವಸ್ಥಾನಕ್ಕೆ ಬಂದು ಹೋಗ್ಬೋದು ಇವತ್ತು. ಆದರೆ ಹೆಮ್ಮೆ ಆಗಿರೋದು ಅಂಜನಪ್ಪನವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರಲ್ಲಿ, ಇವರ ಒಂದು ನೇತೃತ್ವದಲ್ಲಿ, ಇವರ ಒಂದು ಆದೇಶದ ಮತ್ತು ಇವರ ಒಂದು ನಿರ್ದೇಶನದಿಂದ ಕೆಲಸ ಆಗ್ತಾ ಇದೆಯಲ್ಲ, ಆ ಜಾತಿ ಇಲ್ಲದಿದ್ರೆ ದೇವಸ್ಥಾನ ಆಗ್ತಿರ್ಲಿಲ್ಲ, ಅಂಜನಪ್ಪನವರು ಇಲ್ಲದಿದ್ರೆ ದೇವಸ್ಥಾನ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವೆಲ್ಲನೂ ಕೂಡ ನಾವು ಮನಗಾಣಬೇಕಾಗಿದೆ.
ಭಾಳಷ್ಟು ಹೇಳ್ಬೇಕು ಅನ್ಸುತ್ತೆ, ವಯಸ್ಸಾದ್ಮೇಲೆ ತುಂಬ ಪ್ರಲಾಪ ಹೇಳ್ಬೇಕು ಅಂತಕ್ಕಂಥದ್ದು. ಆದರೆ ಹೇಳ್ದೆ ಹೋದರೆ ನನ್ನ ಕರ್ತವ್ಯ ಸರಿ ಹೋಗಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಬೇಕಾಗತ್ತೆ. ಇವತ್ತು ಚಿಕ್ಕನಾಯಕನಹಳ್ಳಿ ಒಂದು ರೀತಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಇದೊಂದು ತಾಲ್ಲೂಕಿದು. ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ತಾತಯ್ಯನ ಉರುಸು ಎಷ್ಟು ಚೆನ್ನಾಗಿ ನಡೆಯುತ್ತೆ ಅಲ್ಲಿ. ಒಂದು ಜಾತಿಯ ಧರ್ಮ ಭಾವೈಕ್ಯತೆ ಎಲ್ಲನೂ ಕೂಡ ನಡೀತದೆ. ಈ ಧರ್ಮ ಭಾವೈಕ್ಯತೆಗಳು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾವೈಕ್ಯತೆಯನ್ನ ಕದಡ್ತಕ್ಕಂಥ ವಿದ್ಯಮಾನಗಳು ಇವತ್ತು ಬರ್ತಾ ಇದ್ದಾವೆ. ಆ ಭಾವೈಕ್ಯತೆ ವಿದ್ಯಮಾನಗಳನ್ನು ನೀವು ತುಂಬ ಎಚ್ಚರಿಕೆಯಿಂದಿರಬೇಕು. ಭಾವೈಕ್ಯತೆ ವಿದ್ಯಮಾನಗಳು ಬರಲಿಲ್ಲ ಅಂತಂದರೆ ಸಂಘರ್ಷಗಳು ಸ್ಟಾರ್ಟ್ ಆಗ್ತವೆ, ಬೆಳವಣಿಗೆಗಳು ಕುಂದುತ್ತವೆ, ಮಾನಸಿಕ ಮಾನಸಿಕ ಹಾನಿಗಳಿಗೊಳಗಾಗ್ತೀವಿ. ಇಲ್ಲಿರ್ತಕ್ಕಂಥವ್ರು ನಾವೆಲ್ಲನೂ ಕೂಡ ನಾವೊಂದೇ ಅಂತಕ್ಕಂಥದ್ದು, ಮುಸಲ್ಮಾನಲ್ಲಿ ಹರಿತಾ ಇರ್ತಕ್ಕಂಥ ಒಂದೇ ರಕ್ತ, ಹಿಂದೂಗಳಲ್ಲಿ ಹರಿತಾ ಇರ್ತಕ್ಕಂಥದ್ದು ಒಂದೇ ರಕ್ತ, ಮತ್ತು ಹರಿಜನರಲ್ಲಿ ಹರಿತಾ ಇರ್ತಕ್ಕಂಥ ಒಂದೇ ರಕ್ತ. ಯಾಕೆಂದರೆ ನಾನು ಒಂದು ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷನಾಗಿ ಒಬ್ಬ ಸಾರ್ವಜನಿಕ ಎಲ್ಲರಲ್ಲೂ ಕೂಡ, ಎಲ್ಲ ಮಾನವರಲ್ಲೂ ಕೂಡ ನಾನು ಒಬ್ಬನಾಗಿರ್ತೇನೆ ಅಂತಕ್ಕಂಥದ್ದನ್ನು ಬೆಳೆದ ನಂತರ ನಾವು ಎಲ್ಲರಲ್ಲೂ ಕೂಡ ಒಬ್ಬರು, ಎಲ್ಲ ಜನಾಂಗದಲ್ಲೂ ಎಲ್ಲ ಧರ್ಮಗಳಲ್ಲೂ ಕೂಡ ನಾವು ಒಂದು ಅಂತಕ್ಕಂಥದ್ದನ್ನು ಬೆಳೆದ ನಂತರ ಅದು ಬಂದೇ ಬರುತ್ತದೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಬೆಳೆಸಬೇಕು ಅಂದರೆ ಜಾತಿ ಅಂತಕ್ಕಂಥದ್ದು ಇರಲೇಬೇಕಾಗತ್ತೆ. ಜಾತಿ ಅಂತಕ್ಕಂಥದ್ದು ಅನಿವಾರ್ಯ. ಇದನ್ನು ಸಿದ್ದರಾಮಯ್ಯನವರು ಬಹಳಷ್ಟು ಸಾರಿ ಹೇಳ್ತಾರೆ. ಇವತ್ತು ಹಿಂದುಳಿದವರು ಅಥವಾ ಅನ್ಯ ಧರ್ಮೀಯರೆಲ್ಲನೂ ಕೂಡ, ಅನ್ಯ ಜಾತಿಯನರೆಲ್ಲನೂ ಕೂಡ ಕೆಳಗಡೆ ಇರೋರನ್ನ ಮೇಲಕ್ಕೆತ್ತಕ್ಕಂಥ ದೇವರಾಜ ಅರಸು ಕಾಲದಿಂದನೂ ಕೂಡ ಇದು ಬರದೇ ಹೋಗಿದ್ರೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ನಾವು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಇದು ಒಂದು ಒಂದು ಬ್ರಾಹ್ಮಣಿಕ ಪ್ರವೃತ್ತಿ ಏನಿತ್ತು ಅದನ್ನು ನಾವು ಕೂಡ ಇವತ್ತು ಬ್ರಾಹ್ಮಣಿಕ ಪ್ರವೃತ್ತಿಯನ್ನು ಕೂಡ, ಬ್ರಾಹ್ಮಣಿಕ ಪ್ರವೃತ್ತಿ ಅಂದ್ರೆ ಅದೊಂದು ಜಾತಿ ಅಲ್ಲ, ಒಂದು ಬುದ್ಧಿವಂತಿಕೆಯ ಒಂದು ವರ್ಗ ಅಥವಾ ಬುದ್ಧಿವಂತಿಕೆಯಾಗಿರ್ತಕ್ಕಂಥ ಒಂದು ಶಿಕ್ಷಣ. ಆ ಶಿಕ್ಷಣವನ್ನು ನಾವು ಪಡ್ಕೊಳ್ತಕ್ಕಂಥ ತಕ್ಷಣನೇ ಕೂಡ ಏನು ಮಾಡ್ತಾ ಇದ್ದೀವಿ ನಮ್ಮಲ್ಲೇನೂ ಕೂಡ. ಈಗ ನಾನು ತುಮಕೂರಿನಲ್ಲೂ ಕೂಡ ಇವತ್ತು ನಾನು ಅಂಜನಪ್ಪನವರು ಕೂಡ ಮಾತಾಡ್ತಾ ಇದ್ವಿ. ಈಗ ಧರ್ಮಸ್ಥಳದಲ್ಲಿ ಅದರಲ್ಲಿರ್ತಕ್ಕಂಥ ಪ್ರೇಮಾನಂದ್ ಅವರು ಇದ್ದಾರಲ್ಲ, ನೀವು ಭಾಳಷ್ಟು ಅದರಲ್ಲಿ ನೋಡ್ತಿರ್ತೀರ ಯಾವ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಆಚರಣೆಗಳು ಬರಬೇಕು. ದೇವಸ್ಥಾನಗಳ ಕೆರೆ ಕಟ್ಟಿಸ್ತಾರೆ, ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡ್ತಾ ಇರ್ತಾರೆ. ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ಧರ್ಮಾಧಿಕಾರಿಗಳ ವೀರೇಂದ್ರ ಹೆಗ್ಗಡೆಯವರು ಅದನ್ನು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಇಲ್ಲಿ ನಾನು ಒಂದನ್ನು ಕೂಡ ಒಂದು ಹೇಳಕ್ಕಿರ್ತಂದ್ರೆ, ಪ್ರೇಮಾನಂದ ಇರಬೇಕಾದ್ರೆ ಅಲ್ಲಿ ಯಾವ ಜಾತಿ ಧರ್ಮ ಅಂತಕ್ಕಂಥದ್ದೆಲ್ಲ ಸೇವೆ ಒಂದು ಅಂತಕ್ಕಂಥದ್ದನ್ನು ನಾನು ಭಾಳಷ್ಟು ಧರ್ಮಗಳನ್ನು ಆಚರಣೆಗಳೆಲ್ಲನೂ ಕೂಡ ನಾನು ನೋಡಿದ್ದೀನಿ. ಅಲ್ಲಿರ್ತಕ್ಕಂಥವ್ರು ದಾರಿ ಬಿಟ್ಟು ಹೋಗ್ತಕ್ಕಂಥದ್ದನ್ನು ಭಾಳ ನೋಡಿದ್ದೀವಿ, ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನು ಭಾಳ ನೋಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ಅವರು ಬೋಧನೆ ಮಾಡಿಕೊಟ್ಟು ಕಳಿಸ್ತಾರೆ ಅಂತಂದ್ರೆ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಪ್ರೇಮಾನಂದ್ ಅವರು ನನಗೆ ಗೊತ್ತಿಲ್ಲ, ನನ್ನ ನನ್ನ ಭರವಸೆ ಮತ್ತು ನನ್ನ ಅನಿಸಿಕೆಯನ್ನು ಹೇಳ್ತೀನಿ. ಅಷ್ಟು ಚೆನ್ನಾಗಿ ಅವ್ರನ್ನ ತಯಾರು ಮಾಡಿ ಕಳಿಸ್ತಾರೆ. ಇದರಲ್ಲಿ ಯಾವುದೇ ರೀತಿ ನಿಮ್ಮ ಸಮಾಜದೊಬ್ಬರು ಅಂಥ ಒಂದು ಧರ್ಮ ಕಾರ್ಯದಲ್ಲಿ ಸೇರಿರ್ತಕ್ಕಂಥದ್ದು ಕೂಡ ನನಗೆ ಆನಂದ. ಈಗ ಯಾಕೆಂದರೆ ಜಾತಿ ಬಳದಾಗಿರ್ತಕ್ಕಂಥದ್ದು ಅಂಥ ಕ್ಷೇತ್ರದಲ್ಲಿ ಇವರಂಥವ್ರು ಹೋಗಿದ್ದಾರಲ್ಲ ಅಂತಕ್ಕಂಥ.
ಆಗಿತ್ತು, ಅದನ್ನ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಇದು ಕಳೆದ ನಂತರ ಒಂದು ಕಾ ಪೂಜಾ ಕಾರ್ಯಕ್ರಮಗಳು ಸ ಸುಲಲಿತವಾಗಿ ನಡ್ಕೊಂಡು ಹೋದ್ವು ವರ್ಷ ಪೂರ್ತಿ. ಅಂದರೆ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದು, ಹದಿಮೂರು ವರ್ಷಗಳ ಕಾಲ ಕಟ್ಟಡ ಪ್ರಾರಂಭವಾಗಿ ನಡೀತಾ ಇತ್ತು. ಈ ಮಧ್ಯೆ ಇದರ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ವಯಸ್ಸಾಯಿತು, ಕಮಿಟಿಯನ್ನು ಹೊಸದಾಗಿ ಮಾಡಬೇಕು ನಾವು ಅಂತ ಹೇಳಿದಾಗ ಒಂದು ಸಭೆ ಕರೆದ್ಬಿಟ್ಟು ಒಂದು ಟ್ರಸ್ಟನ್ನು ನಾವು ರಚನೆ ಮಾಡಿವು. ಕೃಷ್ಣಪ್ಪನವರು ಅಧ್ಯಕ್ಷರಾದರು, ಖಜಾಂಚಿಯಾಗಿ ನಮ್ಮ ತೊಟ್ಟಿಮನೆ ಹನುಮ ಅಣ್ಣಪ್ಪ ಆದರು, ಕಾರ್ಯದರ್ಶಿಯಾಗಿ ಹನುಮಂತಪ್ಪ ಫಾರ್ಮಸಿಸ್ಟ್ ಅವ್ರನ್ನ ಮಾಡಿರು. ಮತ್ತೆ ಒಂದು ಇಪ್ಪತ್ತು ಜನದ ಒಂದು ಕಮಿಟಿಯನ್ನು ಮಾಡಿವು. ಈ ಕಮಿಟಿನಲ್ಲೂ ಕೂಡ ಎಲ್ಲರನ್ನೂ ಸೇರಿಸ್ಕೊಂಡಿದ್ದೀವಿ. ಇಂಥವ್ರು ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಸಮ ಬಲಿಜ ಸಮಾಜದ ಎಲ್ಲರನ್ನು ಸೇರಿಸಿ ಈ ಕಮಿಟಿ ರಚನೆ ಮಾಡಿವು. ಆ ರಚನೆ ಆದ ನಂತರ ಒಂದು ಪ್ರಾರಂಭವಾಯಿತು. ಬಹುಶಃ ನಮ್ಮ ಅಧ್ಯಕ್ಷರ ಅನಿಸಿಕೆ ಅಂತ ಕಾಣುತ್ತೆ, ಸರ್ ನಾವು ಆಡಳಿತವನ್ನು ತಾಂಡಿದ್ದೀವಿ, ನಾವೇನಾದರೂ ಒಂದು ಗುರುತಿಸುವ ಕಾರ್ಯವನ್ನ ಮಾಡಬೇಕು. ಅವರ ಮನಸ್ಸಲ್ಲಿದ್ದಿದ್ದಿಷ್ಟೇ, ಏನೋ ಒಂದು ಗುರುತಿಸಿರ್ಬೇಕು ನಾವು. ಎಲ್ಲರೂ ಬಂದೋಗ್ತಾರಲ್ರಿ, ಕೂತ್ಕೊಳ್ಳೋದಕ್ಕೆ ಜಾಗ ಇದೆಯಲ್ರಿ, ಇಲ್ಲ ಇಲ್ಲ ನಾವೇನಾರ ಮಾಡ್ಬೇಕು, ಮಾಡ್ರಪ್ಪ ಅದೇನ್ ಮಾಡ್ತೀರಾ. ಆ ಸಂದರ್ಭದಲ್ಲಿ ಪಕ್ಕದಲ್ಲಿ ಒಂದು ಹಳೆ ಮನೆ ಇತ್ತು. ಅವರ ಓನರ್ಗಳು ಬಂದಿದ್ದಾರೆ ಇಲ್ಲಿ, ಸಿದ್ದರಾಮಣ್ಣನ ಗಾಣಿಗರ ಚಿಕ್ಕಮ್ಮಾರ್ದು ಮೊದಲಿಗೆ, ಅದಾದ್ಮೇಲೆ ಮತ್ತೆ ಕ್ರಯ ಆಯ್ತು. ನಮ್ಮ ಅದ ಸ್ಥಾಯಿ ಸಮಿತಿ ಅಧ್ಯಕ್ಷ ಹೇಳ್ತಾವ್ರೆ, ಅವ್ರಿಗೆ ಗೊತ್ತು, ಎಲ್ಲ ಇಲ್ಲೇ ಬೆಳೆದವ್ರು ಅವರು, ಹೊಸ ಮನೆ ವಂಶಸ್ಥರು. ಸರಿ, ಅವರು ಖರೀದಿಗೆ ಬಂದಾಗ ಏನಾಯ್ತು?